ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದ ಪೌರಾಣಿಕ ಕಥೆಗಳು. ಭರಣಿ ನಕ್ಷತ್ರವು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎರಡನೆಯ ನಕ್ಷತ್ರ. ಭರಣಿ ನಕ್ಷತ್ರದ ಅಧಿಪತಿ ಶುಕ್ರನಾಗಿದ್ದಾನೆ ಮತ್ತು ಇದರ ದೈವಿಕ ಪ್ರತಿನಿಧಿ ಯಮದೇವನಾಗಿದ್ದು, ಈ ನಕ್ಷತ್ರವು ಶಕ್ತಿಯ ಪುನರ್ಜನ್ಮದ ಮತ್ತು ಧರ್ಮಪಾಲನೆಯ ಸಂಕೇತವಾಗಿದೆ. ಭರಣಿ ನಕ್ಷತ್ರಕ್ಕೆ ಸಂಬಂಧಿಸಿದ ಹಲವಾರು ಪೌರಾಣಿಕ ಕಥೆಗಳಿವೆ. ಅವುಗಳಲ್ಲಿ ಕೆಲವು ಪ್ರಮುಖ ಕಥೆಗಳು ಇಲ್ಲಿವೆ. ಯಮದೇವ ಮತ್ತು ಭರಣಿ ನಕ್ಷತ್ರದ ಕಥೆ. ಭರಣಿ ನಕ್ಷತ್ರವು ಯಮದೇವನಿಗೆ ಸಂಬಂಧಿಸಿದ ನಕ್ಷತ್ರವಾಗಿದೆ. ಪೌರಾಣಿಕ ಕಥೆಯ ಪ್ರಕಾರ ಯಮದೇವನು ಸೂರ್ಯದೇವ ಮತ್ತು ಸುವರ್ಣದೇವಿಯ ಪುತ್ರನಾಗಿದ್ದು, ಧರ್ಮ ಮತ್ತು ನ್ಯಾಯದ ಪಾಲಕನಾಗಿ ಗುರುತಿಸಲ್ಪಟ್ಟಿದ್ದಾನೆ. ಯಮ ಮತ್ತು ಯಮುನಾ ಕಥೆ. ಯಮನು ತನ್ನ ಸಹೋದರಿ ಯಮುನಳನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದನು. ಒಮ್ಮೆ ಯಮನು ಯಮುನಳನ್ನು ಭೇಟಿಯಾಗಲು ಇಚ್ಛಿಸಿದನು. ಆದರೆ ಯಮನು ಮೃತ್ಯುಲೋಕದ ಪ್ರಭು ಎಂಬ ಕಾರಣದಿಂದ ಯಮುನಳಿಗೆ ಆತಂಕವಾಯಿತು. ಕೊನೆಗೆ ಯಮನು ಆಕೆಯನ್ನು ಭೇಟಿಯಾದಾಗ ಯಮನು ತನ್ನ ಸಹೋದರಿಯ ಆರೈಕೆಗೆ ಬಂದಿದ್ದನು ಎಂಬುದನ್ನು ಯಮುನಾ ಅರಿತುಕೊಂಡಳು. ಯಮನು ನೀಡಿದ ಆಶೀರ್ವಾದ. ಯಮನನ್ನು ಭಕ್ತಿಯಿಂದ ಆಚರಣೆ ಮಾಡಿದವರು ಮತ್ತು ಪಿತೃಕಾರ್ಯವನ್ನು ನಿಷ್ಠೆಯಿಂದ ನೆರವೇರಿಸಿದವರು ನರಕ ಯಾತನೆಯಿಂದ ಮುಕ್ತಿ ಪಡೆಯುವಂತೆ ಆಶೀರ್ವಾದ ನೀಡಿದನು. ಈ ಕಾರಣದಿಂದ ಭರಣಿ ನಕ್ಷತ್ರವನ್ನು ಪಿತೃಕಾರ್ಯಗಳು ಹಾಗೂ ಆತ್ಮಶುದ್ಧಿಗಾಗಿ ಶ್ರೇಷ್ಠವಾದ ಸಮಯವೆಂದು ಪರಿಗಣಿಸಲಾಗುತ್ತದೆ. ದುರ್ಗಾ ದೇವಿಯ ಶಕ್ತಿ ಮತ್ತು ಭರಣಿ ನಕ್ಷತ್ರದ ಪೌರಾಣಿಕ ಕಥೆ. ಭರಣಿ ನಕ್ಷತ್ರವು ಶಕ್ತಿ, ತಾಳ್ಮೆ ಮತ್ತು ಧೈರ್ಯವನ್ನು ಪ್ರತಿನಿಧಿಸುವ ಶಕ್ತಿಶಾಲಿ ನಕ್ಷತ್ರವಾಗಿದೆ. ಈ ನಕ್ಷತ್ರವನ್ನು ಸಾಮಾನ್ಯವಾಗಿ ದುರ್ಗಾದೇವಿಯ ಶಕ್ತಿಗೆ ಹೋಲಿಸಲಾಗುತ್ತದೆ. ಪೌರಾಣಿಕ ಕಥೆಯ ಪ್ರಕಾರ ಮಹಿಷಾಸುರ ಎಂಬ ರಾಕ್ಷಸನು ಬ್ರಹ್ಮನಿಂದ ಅಮರತ್ವದ ವರವನ್ನು ಪಡೆದುಕೊಂಡು ದೇವತೆಗಳನ್ನು ಪ್ರಚಂಡವಾಗಿ ಕಾಡಲು ಪ್ರಾರಂಭಿಸಿದನು. ಮಹಿಷಾಸುರನು ತನಗೆ ಸೋಲೇ ಇಲ್ಲ ಎಂಬ ಅಹಂಕಾರದಿಂದ ಧ್ವಂಸ ಕೃತ್ಯಗಳಲ್ಲಿ ತೊಡಗಿದನು. ದೇವತೆಗಳು ಈ ಅನ್ಯಾಯವನ್ನು ತಡೆಯಲು ಬ್ರಹ್ಮ, ವಿಷ್ಣು ಮತ್ತು ಶಿವನ ಮೊರೆ ಹೋದರು. ಈ ಸಂದರ್ಭದಲ್ಲಿ ಈ ಮೂವರು ದೇವತೆಗಳು ತಮ್ಮ ದಿವ್ಯಶಕ್ತಿಗಳನ್ನು ಒಗ್ಗೂಡಿಸಿ ಶಕ್ತಿ ಸ್ವರೂಪಿಣಿಯಾದ ದುರ್ಗಾದೇವಿಯನ್ನು ಸೃಷ್ಟಿಸಿದರು. ದುರ್ಗಾದೇವಿಯ ಶಕ್ತಿ ಮತ್ತು ಮಹಿಷಾಸುರ ವಧೆ. ದುರ್ಗಾದೇವಿಯು ಅಷ್ಟಭುಜಧಾರಿಣಿಯಾಗಿ ಅವತಾರ ತೆಗೆದುಕೊಂಡಳು. ಆಕೆಯ ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದರಲ್ಲಿ ಖಡ್ಗ, ಬಾಣ, ಚಕ್ರ, ಗದೆಯನ್ನು ಹೊಂದಿದಳು. ಈ ಅಪಾರ ಶಕ್ತಿಯೊಂದಿಗೆ ದುರ್ಗಾದೇವಿಯು ಮಹಿಷಾಸುರನ ವಿರುದ್ಧ ಯುದ್ಧವನ್ನು ಆರಂಭಿಸಿದಳು. ಮಹಿಷಾಸುರನು ಹಲವು ರೂಪಗಳನ್ನು ತೆಗೆದುಕೊಂಡು ದೇವಿಯನ್ನು ಭಯಪಡಿಸಲು ಯತ್ನಿಸಿದನು. ದುರ್ಗಾದೇವಿಯ ಶಕ್ತಿಯ ಮುಂದೆ ಸೋತು ಹೋದನು. ಕೊನೆಗೆ ದುರ್ಗಾದೇವಿಯು ಮಹಿಷಾಸುರನನ್ನು ಪರಾಕ್ರಮದಿಂದ ಸಂಹರಿಸಿ ದೇವತೆಗಳಿಗೆ ಪುನಃ ಶಾಂತಿ ಮತ್ತು ಜಯವನ್ನು ತಂದುಕೊಟ್ಟಳು. ಭರಣಿ ನಕ್ಷತ್ರದ ಪ್ರತೀಕಾರ್ಥ. ಈ ಪೌರಾಣಿಕ ಕಥೆ ಭರಣಿ ನಕ್ಷತ್ರದ ಶಕ್ತಿಯ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ದುರ್ಗಾದೇವಿಯ ಶಕ್ತಿ, ಧೈರ್ಯ ಮತ್ತು ಸಹನಶೀಲತೆ ಭರಣಿ ನಕ್ಷತ್ರದ ಆಂತರಿಕ ಶಕ್ತಿಯ ರೂಪವಾಗಿದೆ. ಭರಣಿ ನಕ್ಷತ್ರವು ಜೀವನದಲ್ಲಿ ಬಲವಾದ ಸಂಕಟಗಳನ್ನು ಸಹಿಸಲು ಶಕ್ತಿ ನೀಡುತ್ತದೆ ಹಾಗೂ ಅಂತಿಮ ಗೆಲುವು ತಮ್ಮ ಶ್ರೇಷ್ಠತೆಯ ಸಂಕೇತವಾಗಿದೆ. ಪಾಠ: ಭರಣಿ ನಕ್ಷತ್ರವು ಅದರ ಅಧಿಪತಿ ಯಮದೇವನ ಧರ್ಮ, ನ್ಯಾಯ ಮತ್ತು ಶಿಸ್ತಿನ ಗುಣಗಳನ್ನು ಪ್ರತಿಬಿಂಬಿಸುತ್ತದೆ. ಅದೇ ವೇಳೆ ದುರ್ಗಾದೇವಿಯ ಶೌರ್ಯ ಈ ನಕ್ಷತ್ರದ ಆಂತರಿಕ ಶಕ್ತಿಯ ಮಾದರಿಯಾಗಿದೆ. ಇದು ನಮ್ಮೊಳಗಿನ ಸಹನಶೀಲತೆ ಮತ್ತು ಪರಾಕ್ರಮವನ್ನು ಸದಾ ಉಜ್ವಲಗೊಳಿಸುತ್ತದೆ. ಸತೀದೇವಿ ಮತ್ತು ಭರಣಿ ನಕ್ಷತ್ರದ ಪೌರಾಣಿಕ ಕಥೆ. ಭರಣಿ ನಕ್ಷತ್ರವು ತ್ಯಾಗ ಮತ್ತು ಪುನರ್ಜನ್ಮದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಸತೀದೇವಿಯ ಕಥೆ. ಸತೀದೇವಿಯು ಶಿವನ ಪತ್ನಿಯಾಗಿದ್ದು ತನ್ನ ತಂದೆ ದಕ್ಷನಿಂದ ಅಪಮಾನಿತಳಾದಳು. ಈ ಅವಮಾನವನ್ನು ಸಹಿಸಿಕೊಳ್ಳಲಾಗದೆ ಸತೀದೇವಿಯು ತನ್ನ ದೇಹವನ್ನು ಅಗ್ನಿಗೆ ಅರ್ಪಿಸಿ ತ್ಯಾಗ ಮಾಡಿದರು. ಶಿವನ ಪರಾಕ್ರಮ. ಶಿವನು ಕೋಪದಿಂದ ವೀರಭದ್ರನನ್ನು ದಕ್ಷ ಯಜ್ಞವನ್ನು ನಾಶ ಮಾಡಲು ಕಳುಹಿಸಿದನು. ಈ ಘಟನೆಯ ನಂತರ ಸತೀದೇವಿಯು ಪುನಃ ಪಾರ್ವತಿ ರೂಪದಲ್ಲಿ ಪುನರ್ಜನ್ಮ ಪಡೆದಳು. ಈ ಕಥೆಯು ಭರಣಿ ನಕ್ಷತ್ರದ ಪುನರ್ಜನ್ಮ ಮತ್ತು ಶಕ್ತಿಯ ಸಂಕೇತವಾಗಿದೆ. ಮರೀಚಿ ಋಷಿ ಮತ್ತು ಭರಣಿ ನಕ್ಷತ್ರದ ಪೌರಾಣಿಕ ಕಥೆ. ಮರೀಚಿ ಋಷಿಯು ಬ್ರಹ್ಮನ ಪುತ್ರನಾಗಿದ್ದು ತಪಸ್ಸು ಮತ್ತು ಧ್ಯಾನದಲ್ಲಿ ಅಪಾರ ಶಕ್ತಿ ಹೊಂದಿದ ಮಹರ್ಷಿಯಾಗಿದ್ದರು. ಅವರು ಸದಾ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸುತ್ತಾ ಪರಮಶ್ರೇಷ್ಠತೆಯನ್ನು ಸಾಧಿಸಿದವರಾಗಿದ್ದರು. ಮರೀಚಿಯ ಶಾಪ. ಒಂದು ಸಾರಿ ಮರೀಚಿ ಋಷಿಯು ಅಜ್ಞಾತ ತಪ್ಪಿನ ಪರಿಣಾಮವಾಗಿ ಶಾಪಕ್ಕೆ ಒಳಗಾದರು. ಈ ಶಾಪದ ಪರಿಣಾಮದಿಂದ ಅವರ ತಪಸ್ಸಿನ ಶಕ್ತಿ ಕ್ಷೀಣಿಸುತ್ತಾ ಮತ್ತು ಅವರು ಪಾಪಗಳ ಬಲೆ ಕುಸಿದು ಸಂಕಟಕ್ಕೆ ಒಳಗಾದರು. ತಮ್ಮ ತಪ್ಪನ್ನು ತಿದ್ದಿಕೊಳ್ಳಲು ಮಾರ್ಗವನ್ನು ಹುಡುಕಿದ ಮರೀಚಿಯು ಭರಣಿ ನಕ್ಷತ್ರದ ಪವಿತ್ರ ಸಂದರ್ಭವನ್ನು ಆಯ್ದುಕೊಂಡರು. ಭರಣಿ ನಕ್ಷತ್ರದಲ್ಲಿ ಗಂಭೀರ ತಪಸ್ಸು ನಡೆಸಿದ ಮರೀಚಿ ಋಷಿಯು ಶುದ್ಧತೆ ಮತ್ತು ಶಕ್ತಿಯನ್ನು ಪುನಃ ಸಂಪಾದಿಸಿ ತಪೋಬಲವನ್ನು ಹಿಂತೆಗೆದುಕೊಳ್ಳಲು ಸಮರ್ಥರಾದರು. ಈ ಪೌರಾಣಿಕ ಕಥೆಯು ಭರಣಿ ನಕ್ಷತ್ರವು ಪಾಪಮುಕ್ತಿ, ಶುದ್ಧೀಕರಣ ಮತ್ತು ಆಂತರಿಕ ಶಕ್ತಿಯನ್ನು ಪಡೆಯಲು ಶ್ರೇಷ್ಠವಾದ ಕಾಲ ಎಂಬುದನ್ನು ಎತ್ತಿ ಹಿಡಿಯುತ್ತದೆ. ಭರಣಿ ನಕ್ಷತ್ರ ಮತ್ತು ಧರ್ಮರಾಜ ಯುಧಿಷ್ಠಿರ. ಮಹಾಭಾರತ ಯುದ್ಧದ ನಂತರ ಧರ್ಮರಾಜ ಯುಧಿಷ್ಠಿರ ಪಾಂಡವರೊಂದಿಗೆ ಸ್ವರ್ಗಾರೋಹಣ ಯಾತ್ರೆಗೆ ತೆರಳಿದರು. ಈ ದೀರ್ಘ ಮತ್ತು ಸಂಕೀರ್ಣ ಪ್ರಯಾಣದಲ್ಲಿ ಎಲ್ಲರೂ ಕ್ರಮೇಣವಾಗಿ ದೇಹ ತ್ಯಜಿಸಿದರು. ಧರ್ಮರಾಜನೊಂದಿಗೆ ಅವನ ಏಕೈಕ ನಿಷ್ಠಾವಂತ ಸಹಚರನಾಗಿ ಧರ್ಮದೇವತೆ ಯಮಧರ್ಮ ಜೊತೆಗಿದ್ದನು. ಯಮನು ಧರ್ಮರಾಜನಿಗೆ ನೀಡಿದ ಆಶೀರ್ವಾದ. ಧರ್ಮರಾಜನು ತನ್ನ ಜೀವನ ಪೂರ್ತಿ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಿದ ಕಾರಣ ಯಮದೇವನು ಸಂತೃಪ್ತನಾದನು. ಧರ್ಮರಾಜನ ನಿಸ್ವಾರ್ಥತೆ, ನ್ಯಾಯಪಾಲನೆ ಮತ್ತು ನೀತಿ ಸಂಸ್ಥಾಪನೆಯು ಯಮದೇವನನ್ನು ಮೆಚ್ಚಿಸಿತು. ಇದರಿಂದ ಯಮನು ಧರ್ಮರಾಜನಿಗೆ ಮೋಕ್ಷ ಎಂಬ ವರವನ್ನು ದಾನ ಮಾಡಿದನು. ಈ ಪೌರಾಣಿಕ ಕಥೆಯು ಭರಣಿ ನಕ್ಷತ್ರವು ಧರ್ಮಪಾಲನೆ, ಸತ್ಯದ ಮಾರ್ಗ ಮತ್ತು ಮೋಕ್ಷದತ್ತ ಪ್ರಯಾಣದ ಸಂಕೇತವಾಗಿದೆ ಎಂಬುದನ್ನು ಪ್ರತಿನಿಧಿಸುತ್ತದೆ. ಭರಣಿ ನಕ್ಷತ್ರದ ಪೂಜೆ ಮತ್ತು ಆಚರಣೆಗಳು. ಭರಣಿ ನಕ್ಷತ್ರದ ಪೌರಾಣಿಕ ಮಹತ್ವದ ಕಾರಣ ಈ ನಕ್ಷತ್ರದಲ್ಲಿ ಹಲವಾರು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಮುಖ್ಯ ಆಚರಣೆಗಳು. ಪಿತೃಕಾರ್ಯ.
ಪಿತೃಗಳ ಶ್ರದ್ಧೆ ಹಾಗೂ ತರ್ಪಣ ಭರಣಿ ನಕ್ಷತ್ರದಲ್ಲಿ ವಿಶೇಷ ಪ್ರಾಮುಖ್ಯತೆ ಉಳ್ಳದ್ದು. ಯಮತರ್ಪಣ, ಯಮದೇವನಿಗಾಗಿ ಪೂಜೆ ಮಾಡುವುದು ಈ ನಕ್ಷತ್ರದಲ್ಲಿ ಧಾರ್ಮಿಕ ಶ್ರದ್ಧೆಯಾಗಿದೆ. ಶಕ್ತಿ ಪೂಜೆ, ದುರ್ಗಾದೇವಿಗೆ ಸಮರ್ಪಿತವಾಗಿ ಶಕ್ತಿ ಪೂಜೆ ಮಾಡುವುದರಿಂದ ಶಕ್ತಿಯ ಅನುಗ್ರಹ ದೊರಕುತ್ತದೆ. ಭರಣಿ ನಕ್ಷತ್ರದ ವ್ಯಕ್ತಿತ್ವ. ಭರಣಿ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಈ ಗುಣಗಳನ್ನು ಹೊಂದಿರುತ್ತಾರೆ. ಧೈರ್ಯ ಮತ್ತು ಶಕ್ತಿ, ಆಪತ್ತಿನ ವೇಳೆಯಲ್ಲಿ ಧೈರ್ಯದಿಂದ ಕಾರ್ಯ ಮಾಡುತ್ತಾರೆ. ನೀತಿ ಬದ್ಧತೆ, ನ್ಯಾಯ ಮತ್ತು ಧರ್ಮ ಪಾಲನೆಯೇ ಅವರ ಜೀವನದ ಉದ್ದೇಶ. ಸಹನೆ ಮತ್ತು ತಾಳ್ಮೆ, ಎಲ್ಲ ಸವಾಲುಗಳಿಗೂ ತಾಳ್ಮೆಯಿಂದ ಎದುರಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಸೃಜನಶೀಲತೆ, ಕಲಾಕ್ಷೇತ್ರದಲ್ಲಿ ಆಪ್ತ ಶ್ರದ್ಧೆಯುಳ್ಳವರಾಗಿರುತ್ತಾರೆ. ಆತ್ಮವಿಶ್ವಾಸ, ಅವರ ನಂಬಿಕೆಯಲ್ಲಿ ದೃಢವಂತರಾಗಿರುತ್ತಾರೆ. ಸಾರಾಂಶ: ಭರಣಿ ನಕ್ಷತ್ರವು ಶಕ್ತಿ, ಪುನರ್ಜನ್ಮ, ಧರ್ಮಪಾಲನೆ ಮತ್ತು ತಾಳ್ಮೆಯ ಪ್ರತೀಕವಾಗಿದೆ. ಪೌರಾಣಿಕ ಕಥೆಗಳು ಈ ನಕ್ಷತ್ರದ ಮಹತ್ವವನ್ನು ಉನ್ನತ ಮಟ್ಟದಲ್ಲಿ ವಿವರಿಸುತ್ತವೆ. ಭರಣಿ ನಕ್ಷತ್ರವು ಪಿತೃಕಾರ್ಯ, ಶಕ್ತಿ ಪೂಜೆ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಲು ಶ್ರೇಷ್ಠ ಸಮಯವೆಂದು ಪರಿಗಣಿಸಲ್ಪಟ್ಟಿದೆ. ಈ ನಕ್ಷತ್ರದ ಶಕ್ತಿ ನಮ್ಮ ಜೀವನದಲ್ಲಿ ಶ್ರಮ, ಸಹನೆ, ಕಾರ್ಯ ಮತ್ತು ಶಕ್ತಿಯನ್ನು ಬೆಳೆಸಲು ಸಹಾಯಕವಾಗಿದೆ.